ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ SC ಮಕ್ಕಳಿಗೆ police constable free ಕೋಚಿಂಗ್ನ ಬಿಟ್ಟಿದ್ದಾರೆ. ಸೊ ಇದರ ಉಪಯೋಗವನ್ನು ತುಂಬ ಜನ ನೀವು ಪಡ್ಕೊಳ್ಬೋದು. ಏಜ್ ಬಂದುಬಿಟ್ಟು 18ರಿಂದ 26 ವರ್ಷದ ಒಳಗಿನವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೆಕೆಂಡ್ PUC complete ಆದವ್ರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಎಲಿಜಿಬಲ್ ಇರ್ತೀರಾ. SC ಸ್ಟೂಡೆಂಟ್ಗಳಿಗೆ ಮಾತ್ರ ಬಿಟ್ಟಿದ್ದಾರೆ. ಸೊ ಇದನ್ನು ಯಾವ ರೀತಿ ನೀವು ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ನಿಮಗೆ ಟ್ರೈನಿಂಗ್ ಅಂದರೆ ಕೋಚಿಂಗ್ ಬಂದುಬಿಟ್ಟು ನಿಮಗೆ ಟೋಟಲ್ 2 ಮಂತ್ಸ್ ಇರುತ್ತೆ, ಅಂದರೆ 60 ದಿನ ಇರುತ್ತೆ. ಇದಕ್ಕೆ ಯಾವುದೇ ಎಕ್ಸಾಮ್ ಬರೆದು ಪಾಸ್ ಆಗಿಬಿಟ್ಟು ನೀವು ಸೆಲೆಕ್ಷನ್ ಆಗೋದಿರಲ್ಲ. ಡೈರೆಕ್ಟಾಗಿ ನೇರ ನೇಮಕಾತಿ ಮೇಲೆ, ಅಂದರೆ ಫಿಸಿಕಲ್ ಟೆಸ್ಟು ಮತ್ತು ನೇರ ನೇಮಕಾತಿ ಇರುತ್ತೆ ನಿಮ್ಮ ಪಡೆದಿರುವ ಅಂಕಗಳ ಮೇಲೆ. ಸೊ SC ಸ್ಟೂಡೆಂಟ್ಸ್ಗಳು ಯಾರು ಇನ್ನೂ ಅರ್ಜಿಗಳನ್ನು ಹಾಕಿಲ್ಲ, ಈ ಕೂಡಲೇ ಹೋಗಿ ಅರ್ಜಿಗಳನ್ನು ನೀವು ಸಲ್ಲಿಸ್ಬೋದು. ಅದನ್ನು ಯಾವ ರೀತಿ ಸಲ್ಲಿಸ್ಬೋದು, ಯಾವುದೇ ತಪ್ಪಿಲ್ಲದೆ ಯಾವ ರೀತಿ ನಾವು ಪರ್ಫೆಕ್ಟಾಗಿ ಯಾವುದೇ ಮಿಸ್ಟೇಕ್ ಮಾಡ್ಕೊಳ್ಳೋದು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಹೇಳಿದ್ದೇನೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ಅಪ್ಲೈ ಮಾಡೋ ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿದ್ದೇನೆ, ಅದನ್ನು ಹೋಗಿ ಕ್ಲಿಕ್ ಮಾಡಿ ಅಪ್ಲಿಕೇಶನ್ನ ಹಾಕ್ಬೋದು, ಯೂಸ್ ಮಾಡ್ಕೊಳ್ಳಿ ಆ ಲಿಂಕ್ನ. ಸೊ ಈ ಕೂಡಲೇ ನಾನು ಹೇಳಿದ ತಕ್ಷಣವೇ ಲಿಂಕ್ನ ಕ್ಲಿಕ್ ಮಾಡಬೇಡಿ, ಫಸ್ಟ್ ವಿಡಿಯೋನ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ನೀವು ಅರ್ಧಂಬರ್ಧ ವಿಡಿಯೋ ನೋಡಿಕೊಂಡು ಲಿಂಕ್ನ ಕ್ಲಿಕ್ ಮಾಡಿ ಮತ್ತೆ ವಾಪಸ್ ಬಂದು ಮತ್ತೆ ವಿಡಿಯೋನ ನೋಡಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಬದಲು ಒನ್ ಟೈಮ್ ಪೂರ್ತಿ ವಿಡಿಯೋನ ನೋಡ್ಕೊಳ್ಳಿ, ಆಮೇಲೆ ಅಪ್ಲಿಕೇಶನ್ನ ಹಾಕಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಸೊ ಅದಕ್ಕೂ ನಾನು ರಿಪ್ಲೈ ಕೊಟ್ಟಿಲ್ಲ ಅಂದರೆ ಅಕಸ್ಮಾತ್ ಲೇಟ್ ಆದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗಿ ನಾನು ಹೊಸ ಹೊಸ ಜಾಬ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ ಗ್ರೂಪ್ನಲ್ಲಿ. ಅದೇ ರೀತಿ ನಿಮ್ಗೆ ಉಪಯೋಗವಾಗುವ ಪ್ರತಿಯೊಂದು ಅಪ್ಲಿಕೇಶನ್ಗಳನ್ನು ಯಾವ ರೀತಿ ಹಾಕಬೇಕು ಅನ್ನೋದು SSP scholarship, government job update, private job update ಹಾಗೂ ಎಲ್ಲ scholarship ಗಳ ಅಪ್ಡೇಟ್ ಕೊಡೋದಲ್ಲದೆ ಅದನ್ನು ಯಾವ ರೀತಿ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಮತ್ತು ನನ್ನ ಫೋನ್ ನಂಬರ್ ಕೂಡ ಸಿಗುತ್ತೆ, ನೀವು ಡೈರೆಕ್ಟಾಗಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಸೊ ಜಾಸ್ತಿ ತಡ ಮಾಡೋದು ಬೇಡ. ನಾವು ಯಾವ ರೀತಿ SC ಸ್ಟೂಡೆಂಟ್ಗಳು, ಅದು ಕೂಡ 18ರಿಂದ 26 ವರ್ಷದ ಒಳಗಿನ ಸೆಕೆಂಡ್ PUC ಮುಗಿಸಿದ SC ಹುಡುಗರು ಮತ್ತು ಹುಡುಗಿಯರು ಫ್ರೀ ಕೋಚಿಂಗ್ಗೆ ಯಾವ ರೀತಿ police constable free ಕೋಚಿಂಗ್ಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅನ್ನೋದು ನೋಡೋಣ. ಯಾವ ರೀತಿ ಹಾಕೋದು ಅನ್ನೋದು ಒಂದೊಂದೇ ನೋಡ್ತಾ ಹೋಗಿ ಅಂತ ಹೇಳ್ತಿದ್ದೀನಿ. Okay, let's go friends. Friends, ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ರೀತಿ ಓಪನ್ ಆಗುತ್ತೆ. ಸೊ ಅಪ್ಲೈ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಅಪ್ಲೈ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಸೊ ನೀವು ನೋಡ್ಬೋದು ಆಧಾರ ದೃಢೀಕರಣ ಅಂತ. ಸೊ ಇಲ್ಲಿ ಫಸ್ಟಿಗೆ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹಾಕಬೇಕು. ಅದೇ ರೀತಿ ಕೆಳಗಡೆ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ ಅಲ್ವಾ, ಸೊ ಅದೇ ರೀತಿ ಹಾಕಿ ಕೆಳಗಡೆ ಕಾಣಿಸ್ತಿರೋ ಕ್ಯಾಪ್ಚರ್ನ ಎಂಟರ್ ಮಾಡಿ ಪ್ರೊಸೀಡ್ ಕೊಡಬೇಕಿರತ್ತೆ. ಸೊ ಇಲ್ಲಿ ನೀವು ಆಧಾರ್ ಕಾರ್ಡ್ ನಂಬರ್ ಮತ್ತು ಆಧಾರ್ ಕಾರ್ಡಲ್ಲಿರೋ ಹೆಸರು ಹಾಕುವಾಗ ಸ್ವಲ್ಪ ಸರಿಯಾಗಿ ನೋಡ್ಕೊಂಡು ಹಾಕಿ, ಒಂದು ಮಿಸ್ಟೇಕ್ ಆದರೂ ಕೂಡ ಪ್ರೊಸೀಡ್ ಆಗಲ್ಲ. ಸೊ ನಾವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ನೋಡ್ಬೋದು ಇಲ್ಲಿ ಜಾತಿ ಆದಾಯದ ವಿವರಗಳಂತ ಕೇಳುತ್ತೆ. ಸೊ ನೀವು SC ಅವರ SC candidate ಆಗಿರೋದ್ರಿಂದ ಫಸ್ಟಿಗೆ ನಿಮಗೆ ಜಾತಿ ಮತ್ತು ಆದಾಯ ಬೇರೆ ಬೇರೆ ಇರುತ್ತೆ. ಸೊ ಫಸ್ಟ್ ಕಾಣಿಸ್ತಿರೋದ್ರಲ್ಲಿ ಜಾತಿದು RD number ಇರುತ್ತೆ. ಜಾತಿ ಸರ್ಟಿಫಿಕೇಟ್ನಲ್ಲಿ, ಕಾಸ್ಟ್ ಸರ್ಟಿಫಿಕೇಟ್ನಲ್ಲಿ RD number ಏನಿದೆ ಅಲ್ವಾ, ಅದನ್ನು ಎಂಟರ್ ಮಾಡಬೇಕಿರುತ್ತೆ. ಸೊ ನೀವು ಅಲ್ಲಿ RD number enter ಮಾಡಿ ಸೈಡಿಗೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಜಾತಿ ಉಪಜಾತಿ ಎಲ್ಲ ಬರುತ್ತೆ. ಅದೇ ರೀತಿ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ನು ಕೂಡ ನೀವು ಎಂಟರ್ ಮಾಡಿ ಸೈಡಿಗೆ ಕ್ಲಿಕ್ ಮಾಡಿದ್ರೆ ಇನ್ಕಮ್ ಎಷ್ಟಿದೆ ಅಂತಲೂ ಆಟೋಮೆಟಿಕ್ಲಿ ಶೋ ಆಗುತ್ತೆ. ಸೊ ಜಸ್ಟ್ RD number ಹಾಕೋದಿರುತ್ತೆ. ಇದು ವೆರಿ ಸಿಂಪಲ್, RD ನಂಬರ್ನ ಹಾಕಿ. ಆಮೇಲೆ ನೆಕ್ಸ್ಟ್ SSLC ವಿವರಗಳನ್ನು ಕೇಳುತ್ತೆ.
ಸೊ SSLC board ಕೇಳುತ್ತೆ ಫಸ್ಟಿಗೆ. SSLC board ಬಂದುಬಿಟ್ಟು ಎಷ್ಟೋ ಜನದ್ದು ಕರ್ನಾಟಕ ಯೂನಿವರ್ಸಿಟಿ ಬೋರ್ಡ್ ಆಲ್ಮೋಸ್ಟ್ ಎಲ್ಲ ಆಗಿರುತ್ತೆ, 80% ಅದೇ ಆಗಿರುತ್ತೆ ಕರ್ನಾಟಕ ಸೆಕೆಂಡರಿ ಬೋರ್ಡ್. ಇನ್ನು ಕೆಲವೊಂದು CBSE ಆಗಿರುತ್ತೆ. ಸೊ CBSE ಯಾರ್ದಿದೆ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮದೆಲ್ಲ ಆಲ್ಮೋಸ್ಟ್ ಕರ್ನಾಟಕ ಸೆಕೆಂಡರಿ ಎಜುಕೇಷನ್ ಫಸ್ಟಿಗೆ ಇರೋದೇ ಬರುತ್ತೆ. ಸೊ ನಾವು ಇದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ನೋಂದಣಿ ಸಂಖ್ಯೆ ಕೇಳುತ್ತೆ, ಅಂದರೆ ರಿಜಿಸ್ಟ್ರೇಷನ್ ನಂಬರ್. 10th marks ಕಾರ್ಡ್ನಲ್ಲಿ ಏನು ರಿಜಿಸ್ಟ್ರೇಷನ್ ನಂಬರ್ ಇದೆ ಅಲ್ವಾ, ನಿಮ್ಮ ರೋಲ್ ನಂಬರ್, ಅದನ್ನು ಇಲ್ಲಿ ಎಂಟರ್ ಮಾಡಿ ಸೈಡಿಗೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಇಲ್ಲಿ ತಂದೆ ಹೆಸರು, ಡೇಟ್ ಆಫ್ ಬರ್ತು, ಲಿಂಗ ಎಲ್ಲ ಆಟೋಮೆಟಿಕ್ಲಿ ತಾನೇ ಎಲ್ಲ ಫಿಲಪ್ ಆಗಿಬಿಡುತ್ತೆ. ನೀವೇನು ಫಿಲಪ್ ಮಾಡೋದಿರಲ್ಲ ಕೆಳಗಡೆ. ಸೊ ಜಸ್ಟ್ ಅದನ್ನು ನೀವು ನಂಬರ್ನ ಹಾಕಿದ್ರೆ ಸಾಕು, ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಸೈಡಿಗೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಲಿ ಎಲ್ಲ ಫಿಲಪ್ ಆಗಿಬಿಡತ್ತೆ. ಸೊ ಅದಾದಮೇಲೆ ನಾವು ನೆಕ್ಸ್ಟು ಏನು ನೋಡ್ತಾ ಹೋಗೋಣ ಅಂತಂದರೆ, ಸೊ ಇಲ್ಲಿ ನೋಡ್ಬೋದು ತಂದೆ ಹೆಸರು, ತಾಯಿ ಹೆಸರು, ಆಮೇಲೆ ಡೇಟ್ ಆಫ್ ಬರ್ತು ಎಲ್ಲ ತೊಗೊಂಡಿದೆ. ಆಮೇಲೆ ವಿವಾಹಿತರೆಲ್ಲ ಕೇಳುತ್ತೆ. ಸೊ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಅಂದರೆ ಮದುವೆ ಆಗಿದ್ದೀರಾ ಇಲ್ಲ ಅಂತ ಅದು ಕೇಳುತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಿಮ್ಮದು ಡಿಸ್ಟಿಕ್ ಕೇಳುತ್ತೆ. ಸೊ ಕರ್ನಾಟಕದಲ್ಲಿ ನಿಮ್ದು ಯಾವ ಡಿಸ್ಟಿಕ್ ಇದೆ ಅದೇ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮದು ಡಿಸ್ಟಿಕ್ನಲ್ಲಿ ಯಾವ ತಾಲೂಕಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಸರಿಯಾಗಿರೋದನ್ನ. ಅದಾದಮೇಲೆ ಅಡ್ರೆಸ್ ಕೇಳುತ್ತೆ. ಅಡ್ರೆಸ್ ಬಂದುಬಿಟ್ಟು ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ಅಡ್ರೆಸ್ ಇದೆ ಅದನ್ನು ಟೈಪ್ ಮಾಡಿ. ಸೊ ಪಿನ್ ಕೋಡ್ ಕೂಡ ಕೇಳುತ್ತೆ. ಪಿನ್ ಕೋಡ್ ಬಂದುಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ನಲ್ಲೇ ಇರುತ್ತೆ, ಅದನ್ನು ಕೂಡ ಸರಿಯಾಗಿ ನೋಡಿಕೊಂಡು ಟೈಪ್ ಮಾಡಿ ಆಧಾರ್ ಕಾರ್ಡ್ನಲ್ಲಿ. ಅದೇ ರೀತಿ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ನ ಎಂಟರ್ ಮಾಡಿ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು OTP ಬರುತ್ತೆ. ಸೊ OTPನ ನೀವು ವೆರಿಫೈಡ್ ಮಾಡೋದಿರುತ್ತೆ. OTPನ ಹಾಕ್ಬಿಟ್ಟು ನಿಮ್ಮ ಫೋನಿಗೆ ಬರುತ್ತೆ. ಪರ್ಯಾಯ ಸಂಖ್ಯೆ ಅಂದರೆ ಅಲ್ಟ್ರಾನೇಟ್ ಮೊಬೈಲ್ ನಂಬರ್ ಕೇಳುತ್ತೆ. ಇನ್ನೊಂದು ಇದ್ರೆ ಹಾಕ್ಬೋದು, ಇದೇನು ಹಾಕ್ಬೇಕನ್ನೋದು ಇಲ್ಲ, ಇದ್ರೆ ಹಾಕಿ. ಇಮೇಲ್ ID ಕೇಳುತ್ತೆ, ಇಮೇಲ್ IDನೂ ಕೂಡ ಇಲ್ಲಿ ಎಂಟರ್ ಮಾಡಿ. ಸೊ ಸರಿಯಾಗಿರೋ ಇಮೇಲ್ IDನ ಹಾಕಿ. ಅದಾದಮೇಲೆ ನಾವು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬರೋಣ. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ವಿದ್ಯಾರ್ಹತೆ ಅಂತ ಕೇಳುತ್ತೆ. ವಿದ್ಯಾರ್ಹತೆ ಬಂದುಬಿಟ್ಟು ಅಂದರೆ ನೀವು ಸೆಕೆಂಡ್ PU ಮೇಲೆ ಏನು ಎಜುಕೇಷನ್ ಮಾಡ್ತಿದ್ದೀರಾ ಅಥವಾ ಏನು ಕಂಪ್ಲೀಟ್ ಮಾಡಿದ್ದೀರಾ, ಯಾವುದು BA, BCom, BSc, engineering ಏನು ಒಟ್ಟಿನಲ್ಲಿ ಏನಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ದು ಏನಿದೆ. ಅದಾದಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ತರಬೇತಿಗಾಗಿ ಇಲ್ಲಿ ನೋಡಿ ನೆಕ್ಸ್ಟ್ ನಾನು ಕಾಣಿಸ್ತೀನಿ. ಇವಾಗ ಎಕ್ಸಾಂಪಲ್ ನಾನು BA ಅಂತ ಹಿಂಗೆ ಸೆಲೆಕ್ಟ್ ಮಾಡ್ಕೊಂಡು ಕಾಣಿಸ್ತೀನಿ ನಿಮಗೆ. ಸೊ ಯಾವ ರೀತಿಯಿಂದ ನಿಮ್ದು ಯಾವ ಕೋರ್ಸ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು BA ಅಂತ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು BA select ಮಾಡ್ಕೊಂಡಾದ್ಮೇಲೆ ಇಲ್ಲೆಲ್ಲ ಕೇಳುತ್ತೆ ತರಬೇತಿಗಾಗಿ ವಿಭಾಗವನ್ನು ಆಯ್ಕೆ ಮಾಡಿ, ಆಟೋಮೆಟಿಕ್ಲಿ ಅಲ್ಲಿ ಸೆಲೆಕ್ಷನ್ ಇರುತ್ತೆ. ಆಮೇಲೆ ಹೈಟ್ ಕೇಳುತ್ತೆ, ನಿಮ್ದು ಎಷ್ಟು ಹೈಟ್ ಇದೆ ಅಂತ ಕೇಳುತ್ತೆ. ಸೊ ನಿಮ್ಮದು ಸೆಂಟಿಮೀಟರ್ ಲೆಕ್ಕದಲ್ಲಿ ಹೈಟನ್ನು ಹಾಕಿ. ಅದಾದಮೇಲೆ ವೇಟ್ ಕೇಳುತ್ತೆ. ಸೊ ನಿಮ್ಮದು ವೇಟ್ ಎಷ್ಟಿದೆ ಆ ವೇಟನ್ನು ಹಾಕಿ. ಅದಾದಮೇಲೆ ಎದೆ ಸುತ್ತಳತೆ ಕೇಳುತ್ತೆ. ಎದೆ ಸುತ್ತಳತೆ 85 ಸೆಂಟಿಮೀಟರ್ ಮೇಲ್ಗಡೆ ಇರಬೇಕು. ಸೊ ಎದೆ ಸುತ್ತಳತೆಯನ್ನು ಕೂಡ ಅಲ್ಲಿ ಸರಿಯಾಗಿ ನಮೂದಿಸಿ. ಸೊ ಎದೆ ಸುತ್ತಳತೆ ಎಲ್ಲ ಹಾಕಾದ್ಮೇಲೆ ನೀವು ಏನು ಮಾಡಬೇಕಂತಂದರೆ ಕೆಳಗಡೆ ಮತ್ತೆ ಸ್ಕ್ರೋಲ್ ಮಾಡಬೇಕು. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ 12th details ಕೇಳಿದೆ, ಅಂದರೆ 12ನೇ ತರಗತಿ ಡೀಟೇಲ್ಸ್ ಕೇಳಿದೆ. ನೀವು ಸೆಕೆಂಡ್ PU ಅಥವಾ ಸೆಕೆಂಡ್ PUಗೆ ಈಕ್ವಲೆಂಟ್ ಯಾವ್ದು ಕಲ್ತಿದ್ದೀರಾ ಅದನ್ನು ಹಾಕ್ಬೋದು. Almost second PU. So ನೀವು ಸೆಕೆಂಡ್ PUದಲ್ಲಿ ಯಾವ ಕಾಲೇಜಿನಲ್ಲಿ ಕಲ್ತಿದ್ದೀರಾ ಕಾಲೇಜ್ ಹೆಸರು ಹಾಕಿ. ಆಮೇಲೆ ನೋಂದಣಿ ಸಂಖ್ಯೆ ಅಂದರೆ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ರಿಜಿಸ್ಟ್ರೇಷನ್ ನಂಬರ್ ಹಾಕಿ. ಯಾವ ಇಯರಲ್ಲಿ ಪಾಸಿಂಗ್ ಆಗಿದ್ದೀರಾ ಆ ಇಯರ್ನ ಹಾಕಿ. ಅದಾದಮೇಲೆ ನಿಮ್ಮದು ಪರ್ಸೆಂಟೇಜ್ ಎಷ್ಟಕ್ಕೆ ಎಷ್ಟು ಅಂತ ಕೇಳುತ್ತೆ. ಪರ್ಸೆಂಟೇಜ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. 600ಕ್ಕೆ ಎಷ್ಟು ತೊಗೊಂಡಿದ್ದೀರಾ ಆ ರೀತಿ ಹಾಕಬೇಕಾಗತ್ತೆ. ಆಮೇಲೆ ಪರ್ಸೆಂಟೇಜ್ ಕೆಳಗಡೆ ಆಟೋಮೆಟಿಕ್ಲಿ ಬಂದುಬಿಡುತ್ತೆ. ನೀವು ಇಲ್ಲಿ 600ಕ್ಕೆ ಎಷ್ಟು ಅಂತ ಹಾಕಿದ ತಕ್ಷಣ.
ಮತ್ತೇನು ಪರ್ಸೆಂಟೇಜ್ನ ಟೈಪ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ನೀವು ಎಷ್ಟಕ್ಕೆ ಎಷ್ಟು ತೊಗೊಂಡಿದ್ದೀರಾ ಮಾರ್ಕ್ಸ್ ಕಾರ್ಡಲ್ಲಿ ನೋಡಿಬಿಟ್ಟು ಎಲ್ಲ ಸರಿಯಾಗಿ ಹಾಕಿ. ಇವಾಗ ಪರ್ಸೆಂಟೇಜು ಕೂಡ ಬಂದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡಿ. ಇವಾಗ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದಿರುತ್ತೆ ಫ್ರೆಂಡ್ಸ್. ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡುವಾಗ ನೀವು ನೋಡಬೇಕು, ಇಲ್ಲಿ ಅರ್ಜಿದಾರರ ಫೋಟೋ, ಅರ್ಜಿದಾರರ ಸಹಿ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, 12th marks card, total 5 ನಾವು ಅಪ್ಲೋಡ್ ಮಾಡೋದಿರುತ್ತೆ. ಅದನ್ನು ಕೂಡ JPG ಕಾಪಿನಲ್ಲಿ 200 KB ಒಳಗಿರೋ ರೀತಿ ನಾವು ಅಪ್ಲೋಡ್ ಮಾಡಬೇಕು. ಸೊ JPGದಲ್ಲಿ 200 KB ಒಳಗಿರೋ ರೀತಿ ವೆರಿ ಸಿಂಪಲ್ ಆಗಿ ನೀವು ಅಪ್ಲೋಡ್ ಮಾಡ್ಬೋದು ಸ್ಕ್ಯಾನ್ ಮಾಡಿಬಿಟ್ಟು. ಸೊ ವೆರಿ ಸಿಂಪಲ್ ಇದೆ, ಅಪ್ಲೋಡ್ ಮಾಡೋದೇನು ಟಫ್ ಇಲ್ಲ. ನೀವೆಲ್ಲ 200 KBಯಲ್ಲಿ ಒಳಗಿಟ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ನೋಡ್ಬೋದು, ಇಲ್ಲಿ KBಗಳನ್ನು ನೋಡಿಕೊಂಡು ಅಪ್ಲೋಡ್ ಮಾಡಿ ಯಾವ ರೀತಿ ಇದೆ, ಒಟ್ಟಿನಲ್ಲಿ ಕ್ಲಿಯರ್ ಆಗಿರೋ ಥರ ಅಪ್ಲೋಡ್ ಮಾಡಿ. ಸೊ ನಾನು ಕಾಮನ್ ಆಗಿ ಒಂದು ಸಿಂಪಲಾಗಿ ಒಂದು 2-3 ಅಪ್ಲೋಡ್ ಮಾಡಿ ಕಾಣಿಸ್ತೀನಿ, ಇಲ್ಲಿ ಬೇಕಿದ್ರೆ ನೋಡ್ಕೊಳ್ಳಿ ನೀವು. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡೆ ನಾನು, ಫೋಟೋನ ಅಪ್ಲೋಡ್ ಮಾಡಿಕೊಂಡೆ, ಅದಾದಮೇಲೆ ಸಿಗ್ನೇಚರ್ನ ಅಪ್ಲೋಡ್ ಮಾಡಿಕೊಂಡೆ, ಜಾತಿ ಆದಾಯನೂ ಕೂಡ ಅಪ್ಲೋಡ್ ಮಾಡಿಕೊಂಡೆ. ಅದಾದಮೇಲೆ ಲಾಸ್ಟಿಗೆ 12ನೇ ತರಗತಿ ಮಾರ್ಕ್ಸ್ ಕಾರ್ಡ್ ಕೇಳಿದೆ, ಅದನ್ನು ಕೂಡ ಅಪ್ಲೋಡ್ ಮಾಡಿಕೊಂಡೆ. ವೆರಿ ಸಿಂಪಲ್, ಏನಿಲ್ಲ, 200 KB ಒಳಗೆ ಸೆಟ್ ಮಾಡಿ ಇದನ್ನು JPG ಮಾರ್ಕಲ್ಲಿ ಅಪ್ಡೇಟ್ ಮಾಡಿ ಅಷ್ಟೇ. ವೆರಿ ಸಿಂಪಲ್, ಇದ್ರ ಬಗ್ಗೆ ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅಂಥದ್ದಿಲ್ಲ. ಸೊ ಇಲ್ಲಿ ನೋಡಿ, ನಾನು ಇದನ್ನು ಕೂಡ ಅಪ್ಲೋಡ್ ಮಾಡಿದೆ. ಸೊ ಅಪ್ಲೋಡ್ ಎಲ್ಲನೂ ಇವಾಗ ಅಪ್ಲೋಡ್ ಮಾಡಾದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ ಘೋಷಣೆ ಎಲ್ಲ 3 ಟಿಕ್ ಮಾಡ್ಕೊಳ್ಳಿ. ಡಿಕ್ಲೇರೇಷನ್ ಸಬ್ಮಿಟ್ ಅಂತ ಕೇಳುತ್ತೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಅಕ್ನಾಲೇಜ್ಮೆಂಟ್ ಕಾಪಿ ಬರುತ್ತೆ. ಅಂದರೆ ಮುಗೀತು, ಸಕ್ಸಸ್ಫುಲ್ಲಿ ಡನ್. ಇವಾಗ ನೀವು ಕಾನ್ಸ್ಟೇಬಲ್ದಕ್ಕೆ ಟ್ರೈನಿಂಗ್ದಕ್ಕೆ ನೀವು ಅರ್ಜಿಯನ್ನು ಸಕ್ಸಸ್ಫುಲಿ ಆಗಿ ಹಾಕಿದ್ದೀರಾ. ಇದನ್ನು ಒಂದು ಪ್ರಿಂಟ್ ತೆಗೆದಿಟ್ಕೊಳ್ಳಿ. ಸೊ ಇಷ್ಟೇ ಫ್ರೆಂಡ್, ಜಾಸ್ತಿ ಏನಿಲ್ಲ. ಅಕಸ್ಮಾತ್ ಏನಾದರೂ ನಿಮಗೆ ಪ್ರಿಂಟ್ ಅಕಸ್ಮಾತ್ ಇದು ಸಬ್ಮಿಟ್ ಆದಮೇಲೆ ಪ್ರಿಂಟ್ ಸಿಕ್ಕಿಲ್ಲ ಅಂದರೆ ಯಾವ ರೀತಿ ಪ್ರಿಂಟ್ನ ನೀವು ರೀಪ್ರಿಂಟ್ನ ಮಾಡ್ಕೊಳ್ಬೋದು, ರೀಪ್ರಿಂಟ್ನ ತೊಗೊಳ್ಬೋದು ಅಂತಲೂ ಕೂಡ ನಾನು ಹೇಳ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಮತ್ತು ಏನಿಲ್ಲ, ವೆರಿ ಸಿಂಪಲ್ ಆಗಿದೆ. ನಿಮ್ಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ರೀಪ್ರಿಂಟ್ ಯಾವ ರೀತಿ ಕೊಡಬೇಕಂತ ಅಂದರೆ ನಾನು ಕಳಿಸಿರೋ ವೆಬ್ಸೈಟ್ನ ಇನ್ನೊಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ನೋಡಿ, print acknowledgement copy, reprint acknowledgement copy ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮದು SSLC registration number, date of birth ಹಾಕಿ ನೀವು ರೀಪ್ರಿಂಟ್ ಅಂತ ಕೆಳಗಡೆ ಆಪ್ಷನ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, <clears throat> ನಿಮಗೆ ಮತ್ತೆ ಅಕ್ನಾಲೇಜ್ಮೆಂಟ್ ಬರುತ್ತೆ. ಸೊ ನೀವು ಸೇವ್ ಮಾಡಿ ಇಟ್ಕೊಳ್ಬೋದು. ಅದೇ ರೀತಿ ಮೊಬೈಲ್ಗೂ ಕೂಡ ಮೆಸೇಜ್ ಬರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ತುಂಬ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ನನ್ನಂಥ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಮತ್ತೆ ಒಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.